ಹೊಳಲಿಯಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ಧೂರಿ. ಕೋಲಾರ ತಾಲೂಕಿನ ಹೊಳಲಿ ಗ್ರಾಮಸ್ಥರಿಂದ ಭಾನುವಾರ ರಾತ್ರಿ ನಡೆದ ರಾಜ್ಯೋತ್ಸವ ಮತ್ತು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರಿಗೆ ನುಡಿ ನಮನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಮೇಡಿಹಾಳ ಎಂಕೆ ರಾಘವೇಂದ್ರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕರ್ನಾಟಕ ಏಕೀಕರಣದ ಹಿಂದೆ ಹತ್ತಾರು ಮಂದಿ ಶ್ರಮವಿದ್ದು, ನಾಡ ಹಬ್ಬದಂದು ಅವರನ್ನು ನೆನೆಯುವ ಕೆಲಸ ಆಗಬೇಕು. ಪುರಾತನ ಕನ್ನಡ ಭಾಷೆಗೆ ಸ್ವಂತ ಲಿಪಿಯಿದ್ದು, ಉಳಿಸಿ ಬೆಳೆಸದಿದ್ದರೆ ಉದ್ಯೋಗಕ್ಕೆ ಕುತ್ತು ಬರುತ್ತದೆ. ಸರೋಜಿನಿ ವರದಿಯಂತೆ ಸ್ಥಳೀಯರಿಗೆ ಉದ್ಯೋಗ ಕೊಡಲೇಬೇಕಿದ್ದು, ತಪ್ಪಿದಲ್ಲಿ ಹೋರಾಟ ಅನಿವಾರ್ಯ ಆಗುತ್ತದೆ. ಕೆಪಿಎಸ್ಸಿಯಲ್ಲಿ ಕನ್ನಡದಲ್ಲೇ ಪರೀಕ್ಷೆ ನಡೆಸಲು ಕ್ರಮ ಕೈಗೊಳ್ಳಬೇಕು ಎಂದು ಮೇಡಿಹಾಳ ರಾಘವೇಂದ್ರ ಸರ್ಕಾರವನ್ನ ಆಗ್ರಹಿಸಿದ್ರು. ಪುತ್ತೂರು ಪಿಡಿಒ ಲಕ್ಷ್ಮಿ ಮಾತನಾಡಿ, ಸಣ್ಣ ಗ್ರಾಮದಲ್ಲಿ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನಡೆಸಲಾಗುತ್ತಿರುವುದು ಕನ್ನಡ ಭಾಷೆ ಮೇಲಿನ ಹಳ್ಳಿಗಾಡಿನ ಪ್ರೀತಿಗೆ ಪೂರಕವಾಗಿದೆ ಎಂದು ಶ್ಲಾಘಿಸಿದರು. ಯುವ ಮುಖಂಡ ಹೊಳಲಿ ಎಚ್ಎಸ್ ಅಮರೇಶ್ ಮಾತನಾಡಿ, ಮಾತೃಭಾಷೆ ಅನ್ನದ ಭಾಷೆಯಾದಾಗ ಮಾತ್ರ ಕನ್ನಡಿಗರ ಎಲ್ಲ ಸಮಸ್ಯೆ ನಿವಾರಣೆ ಆಗುವುದರಿಂದಾಗಿ ಸರ್ಕಾರ ಕನ್ನಡಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಬೇಕಾಗಿದೆ ಎಂದು ಹೇಳಿದರು. ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಮುಖ್ಯಸ್ಥ ಹೊಳಲಿ ಪ್ರಕಾಶ್ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಟಕ ಹೇಳಿಕೊಟ್ಟ ಮಹಾನುಭಾವರಿಗೆ ಹೊಳಲಿ ಜನ್ಮಭೂಮಿ ಆಗಿದ್ದು, ಇಂತಹ ಪುಣ್ಯಸ್ಥಳದಲ್ಲಿ ಹುಟ್ಟಿದ ನಾವೆಲ್ಲರೂ ಪುಣ್ಯವಂತರು ಎಂದು ತಿಳಿಸಿದರು. ಸಾಹಿತ್ಯ ಪರಿಷತ್ ಮಾಜಿ ಜಿಲ್ಲಾಧ್ಯಕ್ಷ ಜೆಜೆ ನಾಗರಾಜ್ ಮಾತನಾಡಿ, ಕನ್ನಡದ ಅಸ್ಮಿತೆಯನ್ನ ಹೆಚ್ಚಿಸುವ ರಾಜ್ಯೋತ್ಸವ ಆಚರಣೆ ಎಲ್ಲರ ಜವಾಬ್ದಾರಿಯಾಗಿದ್ದು, ಕನ್ನಡ ಭಾಷೆಯನ್ನು ಉಳಿಸಲು ಗ್ರಾಮಾಂತರ ಜನತೆ ಕಟಿಬದ್ಧರಾಗಿದ್ದಾರೆಂದು ನುಡಿದರು. ಪಂಚಾಯಿತಿ ಸದಸ್ಯರಾದ ವಿ ಶಿವಣ್ಣ ಮತ್ತು ಪಿಳ್ಳಮ್ಮ ಗೋವಿಂದಪ್ಪ ಧ್ವಜಾರೋಹಣ ನೆರವೇರಿಸಿದರು. ಸಾಹಿತಿ ಆನಂದ್.
ಏನಾದರೂ ಮಾಡಿ ನೀರನ್ನು ತರಿಸಲೇಬೇಕು ಅಂತಕ್ಕಂಥ ಪಣ ತೊಟ್ಟು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಹೊಳಲಿ ಪ್ರಕಾಶ್ ಸರ್ ಅವರು. ನಮ್ಮ ನಾಡಮಾತೆ ಭುವನೇಶ್ವರಿ ದೇವಿಗೆ ಪೂಜಾ ಕಾರ್ಯಕ್ರಮ, ಆರತಿಯನ್ನು ಬೆಳಗುವುದೊಂದು ಕಾರ್ಯ, ದೇವಿಗೆ ಒಂದು ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಸಹ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀವಿ.
ಪ್ರಸಾದ ವಿತರಣೆ ಕಾರ್ಯಕ್ರಮ ಇದೆ, ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಬೇಕು.
ಯಾವುದು ಬೇಕೋ ಅಲ್ಲಿ.
ಕನ್ನಡದ ಬಂಧುಗಳೇ, ಹೊಳಲಿ ಗ್ರಾಮದಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮತ್ತು ಸಾಲು ಮರದ ತಿಮ್ಮಕ್ಕ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ನಮ್ಮ ಆತ್ಮೀಯರು ಆದಂಥ.
ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ದಿನ ನಮ್ಮ ಈ ಹೊಳಲಿ ಗ್ರಾಮದಲ್ಲಿ ಈ ರೀತಿಯಂತಹ ಸಂಭ್ರಮದ ಸಡಗರದ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ಈ ನುಡಿನಮನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಬಹಳ ಸಂತೋಷದ ಸಂಗತಿ. ತಾವೆಲ್ಲರೂ ಸಹ ಇಲ್ಲಿ ನೋಡ್ತಾ ಇದ್ದೀರಾ, ಈ ಕಾರ್ಯಕ್ರಮ ಯಾವುದೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕಿಂತ ಸಹ ಕಡಿಮೆ ಆಗದೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮವಾಗಿ ರೂಪುಗೊಂಡಿರುವಂತದ್ದು ಈ ಗ್ರಾಮದ ಪ್ರತಿ ಯುವಕ, ಹಿರಿಯರು, ಕಿರಿಯರು ಎಲ್ಲರ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಸ್ನೇಹಿತರೆ, ಬಹಳ ವರ್ಷಗಳ ಹಿಂದೆ ನಮ್ಮ ಈ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ರು. ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಕಾರಣಾಂತರಗಳಿಂದ ನಮ್ಮ ಈ ಗಡಿನಾಡು ಕೋಲಾರ ಜಿಲ್ಲೆಯ ಗಡಿ ಭಾಗದ ಈ ಕಡೆ ತಾಲೂಕು ಒಂದಾದರೆ ವಿಧಾನಸಭಾ ಕ್ಷೇತ್ರ ಒಂದು. ಹೀಗಾಗಿ ಅಭಿವೃದ್ಧಿ ಅನ್ನುವಂಥದ್ದು ಮರೀಚಿಕೆಯಾಗಿರುವಂತಹ ಈ ಕಾಲಘಟ್ಟಕ್ಕೆ ನಮ್ಮ ಈ ಹೊಳಲಿ ಗ್ರಾಮದಲ್ಲಿ ಈ ನಾಡನ್ನ, ಈ ನುಡಿಯನ್ನ ಉಳಿಸಬೇಕು, ಬೆಳೆಸಬೇಕು, ಪ್ರೋತ್ಸಾಹಿಸಬೇಕು ಎನ್ನುವಂತಹ ಆಶಾಭಾವನೆಯೊಂದಿಗೆ ನಮ್ಮ ಈ ಗ್ರಾಮದ ಇಬ್ಬರು ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಪಿಳ್ಳಮ್ಮ ಗೋವಿಂದಪ್ಪ ಹಾಗೂ ವಿ ಶಿವಣ್ಣ ಹಾಗೆ ಎಲ್ಲ ನಾಯಕರುಗಳು, ನಮ್ಮ ಡೈರಿ ಅಧ್ಯಕ್ಷರಾದಂತಹ ನಮ್ಮ ಚಲಪತಿಯಣ್ಣ ಆಗಿರ್ಬೋದು, ಹಾಗೆ ನಮ್ಮ ಗ್ರಾಮದ ಹಿರಿಯ ಸಹಕಾರಿ ಧೋರಣೆಗಳು, ಹಿರಿಯ ರಾಜಕೀಯ ಮುಖಂಡರಾಗಿರುವಂತಹ ಹೊಳಲಿ ಪ್ರಕಾಶ್ ಸರ್ ಆಗಿರ್ಬೋದು, HR Amareshan ಆಗಿರ್ಬೋದು.
ಚರಿತ್ರೆ ಇದೆ. ಹಾಗಾಗಿ ಪಂಚಪಾಂಡವರ ಕಾಲದಲ್ಲಿ ಇಲ್ಲಿ ವಿಭೀಷಣ ಬಂದು ಭೀಮಲಿಂಗೇಶ್ವರನ ದೇವಸ್ಥಾನದ ಹಿಂದ್ಗಡೆ ಇರತಕ್ಕಂಥ ಒಂದು ಲಿಂಗವನ್ನ ವಿಭೀಷಣ ಪ್ರತಿಷ್ಠೆಯನ್ನ ಮಾಡ್ದ ಅಂತಕ್ಕಂಥ ಒಂದು ಚರಿತ್ರೆ ಇದೆ. ಹಾಗಂತ ಅರ್ಥ ಮಾಡಿಕೊಂಡಾಗ ಈ ಗ್ರಾಮದ ಚರಿತ್ರೆ 7000 ವರ್ಷಗಳ ಹಿಂದಿನ ಚರಿತ್ರೆ ಆಗಿದೆ. ಹಾಗಾಗಿ ಇದು ರಾಮಾಯಣ ಮತ್ತು ಮಹಾಭಾರತದ ಪೂರ್ವಭಾವಿಯಾಗಿ ಈ ಗ್ರಾಮವೂ ಇತ್ತು, ಇಲ್ಲಿ ದೇವಾಲಯವೂ ಇತ್ತು, ಶಕ್ತಿ ದೇವತೆಗಳು ಇಲ್ಲಿಟ್ಟು ಆರಾಧಿಸಿಕೊಂಡು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ರು ಅಂತಕ್ಕಂಥದ್ದಕ್ಕೆ ಇವತ್ತು ಇಂತಹ ಒಂದು ಉತ್ತಮವಾದಂತಹ ಕಾರ್ಯಕ್ರಮಗಳು ಆ ಸಾವಿರಾರು ವರ್ಷಗಳಿಂದ ಈ ಗ್ರಾಮಗಳಲ್ಲಿ ಕೂಡ ಹಾಕೊಂಡು ಬಂದಿದೆ ಅಂತಕ್ಕಂಥ ಒಂದು ಸಂತೋಷದ ಸುದ್ದಿಯನ್ನ ಇವತ್ತು ಕಾರ್ಯಕ್ರಮದಲ್ಲಿ ಯುವಕರಿಗೆ ಮತ್ತು ಹಿರಿಯರಿಗೆಲ್ಲ ತಿಳಿಸೋಣ ಅಂತಕ್ಕಂಥ ಎರಡು ಮಾತನ್ನು ಹೇಳಿದೆ ನಾನು. ಶಾಖಾರ್ಧಮಾಲಿನ್ ಮಹೇಶಾನಶೂಲಿನ್ ಜಟಾಜೂಟಧಾರಿನ್ ತ್ವಮೇಕೋ ಜಗತ್ ವ್ಯಾಪಕೋ ವಿಶ್ವರೂಪ ಪ್ರಸಿದ್ಧ ಪ್ರಸೀದ ಪ್ರಭೋ ಭೀಮರೂಪ ಅಂತ ನಮ್ಮ ಎಲ್ಲರನ್ನೂ ಹಿಂದ್ಗಡೆ ಇರತಕ್ಕಂಥ ಒಂದು ಲಿಂಗವನ್ನ ವಿಭೀಷಣ ಪ್ರತಿಷ್ಠೆಯನ್ನ ಮಾಡ್ದ ಅಂತಕ್ಕಂಥ ಒಂದು ಚರಿತ್ರೆ ಇದೆ. ಹಾಗಂತ ಅರ್ಥ ಮಾಡಿಕೊಂಡಾಗ ಈ ಗ್ರಾಮದ ಚರಿತ್ರೆ 7000 ವರ್ಷಗಳ ಹಿಂದಿನ ಚರಿತ್ರೆ ಆಗಿದೆ. ಹಾಗಾಗಿ ಇದು ರಾಮಾಯಣ ಮತ್ತು ಮಹಾಭಾರತದ ಪೂರ್ವಭಾವಿಯಾಗಿ ಈ ಗ್ರಾಮವೂ ಇತ್ತು, ಇಲ್ಲಿ ದೇವಾಲಯವೂ ಇತ್ತು, ಶಕ್ತಿ ದೇವತೆಗಳು ಇಲ್ಲಿತ್ತು, ಆರಾಧಿಸಿಕೊಂಡು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ರು ಅಂತಕ್ಕಂಥದ್ದಕ್ಕೆ ಇವತ್ತು ಇಂತಹ ಒಂದು ಉತ್ತಮವಾದಂತಹ ಕಾರ್ಯಕ್ರಮಗಳು ಆ ಸಾವಿರಾರು ವರ್ಷಗಳಿಂದ ಈ ಗ್ರಾಮಗಳಲ್ಲಿ ಕೂಡ ಹಾಕೊಂಡು ಬಂದಿದೆ ಅಂತಕ್ಕಂಥ ಒಂದು ಸಂತೋಷದ ಸುದ್ದಿಯನ್ನ ಇವತ್ತು ಕಾರ್ಯಕ್ರಮದಲ್ಲಿ ಯುವಕರಿಗೆ ಮತ್ತು ಹಿರಿಯರಿಗೆಲ್ಲ ತಿಳಿಸೋಣ ಅಂತಕ್ಕಂಥ ಎರಡು ಮಾತನ್ನು ಹೇಳಿದೆ ನಾನು. ಶಾಖಾರ್ಧಮಾಲಿನ್ ಮಹೇಶಾನಶೂಲಿನ್ ಜಟಾಜೂಟಧಾರಿನ್ ತ್ವಮೇಕೋ ಜಗತ್ ವ್ಯಾಪಕೋ ವಿಶ್ವರೂಪ ಪ್ರಸಿದ್ಧ ಪ್ರಸೀದ ಪ್ರಭೋ ಭೀಮರೂಪ ಅಂತ ನಮ್ಮ ಎಲ್ಲರನ್ನೂ ಕೂಡ ಕಾಪಾಡಿಕೊಂಡು ಬರ್ತಾ ಇರತಕ್ಕಂಥ ಮಹಾ ದೇವರಾಗಿರ್ತಕ್ಕಂಥ ಭೀಮಲಿಂಗೇಶ್ವರ ದೇವರದ ಈ.